Hi friends, welcome back to the channel Nishkala's Parapancha. Friends, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಫಿಶ್ ತವಾ ಫ್ರೈನ ಟ್ರೈ ಮಾಡ್ತಾ ಇದ್ದೀನಿ. ಅದನ್ನ ಹೇಗ್ ಮಾಡಿದೆ ಅನ್ನೋದನ್ನ ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದು ನಾಟಿ ಸ್ಟೈಲ್ ಫಿಶ್ ತವಾ ಫ್ರೈ ಆಗಿರುತ್ತೆ. ತುಂಬಾನೇ ಟೇಸ್ಟಿ ಆಗಿರುತ್ತೆ, ತುಂಬಾನೇ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಮನೇಲಿ ಮಾಡಿ ನೋಡಿ. ನಾನಿದಕ್ಕೆ ಒಂದು ಕೆ ಜಿ ಆಗಷ್ಟು ಫಿಶ್ನ ತಗೊಂಡಿದ್ದೀನಿ. ಇದನ್ನ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ತುಂಬಾನೇ ಚೆನ್ನಾಗಿ ಸ್ಲೈಸಸ್ ಎಲ್ಲ ಮಾಡಿ ಕೊಟ್ಟಿದ್ದಾರೆ. ಈ ತರನೇ ಸ್ಲೈಸಸ್ ಆಗಿ ಮಾಡಿಸ್ಕೊಂಡ್ರೆ ಫಿಶು ಬೇಯಿಸಕ್ಕೆಲ್ಲ ತುಂಬಾನೇ ಈಸಿ ಆಗುತ್ತೆ. ಸ್ವಲ್ಪ ದಪ್ಪ ಆಗ್ಬಿಟ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಈ ತರನೇ ಫಿಶ್ನ ನೀವು ತಗೊಂಡ್ರೆ ತುಂಬಾನೇ ಚೆನ್ನಾಗಿರುತ್ತೆ, ಹೋಟೆಲ್ ಸ್ಟೈಲ್ ಅಲ್ಲೇ ಇರುತ್ತೆ ಅಂತ ಹೇಳ್ಬೋದು. ಇವಾಗ ಸ್ಟಾರ್ಟ್ ಮಾಡೋಣ, ಏನೆಲ್ಲ ಬೇಕು ಅಂತ ನೋಡೋಣವಾ. ಇವಾಗ ರುಬ್ಬಕ್ಕೆ ನಾನು ಒಂದ್ ಹತ್ತರಿಂದ ಹನ್ನೆರಡು ಹಸಿರು ಮೆಣಸಿನ್ಕಾಯಿನ ಹಾಕೊಂಡಿದೀನಿ. ಒಂದು ಎರಡು ಸ್ಪೂನ್ ಅಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನ ಯೂಸ್ ಮಾಡ್ಕೊಂಡಿದೀನಿ. ನೀವು ಬೇರೆ ಬೇರೆ ಶುಂಠಿ ಮತ್ತೆ ಬೆಳ್ಳುಳ್ಳಿ ಕೂಡ ಹಾಕೊಬಹುದು. ನಾನು ಜಾಸ್ತಿ ಪೇಸ್ಟ್ ಮಾಡಿ ಇಟ್ಕೊಂಡಿರೋದ್ರಿಂದ ನಾನು ಅದನ್ನೇ ಯೂಸ್ ಮಾಡ್ಕೊಂತ ಇದ್ದೀನಿ. ಒಂದು ಹಿಡಿಯಾಗಷ್ಟು ಪುದೀನ ಸೊಪ್ಪನ್ನ ತಗೊಂಡಿದ್ದೀನಿ. ಒಂದು ಹಿಡಿಯಾಗಷ್ಟು ಕೊತ್ತಂಬರಿ ಸೊಪ್ಪನ್ನ ತಗೊಂಡಿದ್ದೀನಿ. ಒಂದು ಅರ್ಧ ಸ್ಪೂನ್ ಅಷ್ಟು ಕಾಳುಮೆಣಸು ಪೌಡರ್ನ ಹಾಕೊಂಡಿದ್ದೀನಿ. ಒಂದು ಸ್ಪೂನ್ ಅಷ್ಟು ಧನಿಯಾ ಪೌಡರ್ನ ಹಾಕೊಂಡಿದ್ದೀನಿ. ಇದೆಲ್ಲ ನಾನು ರುಬ್ಬಕ್ಕೆ ಹಾಕೊಂಡಿರೋದು. ಮತ್ತೆ ಒಂದು ನಿಂಬೆ ಹಣ್ಣು ಗಾತ್ರದಷ್ಟು ಹುಣಸೆ ಹಣ್ಣಿಗೆ ಸ್ವಲ್ಪನೇ ನೀರ್ ಹಾಕ್ಬಿಟ್ಟು ನಾನು ಅದನ್ನ ರಸನ ತಗೊಂಡಿದ್ದೀನಿ. ಅದನ್ನ ಇದ್ರೊಳಗಡೆನೆ ಹಾಕ್ಬಿಟ್ಟು ನಾನು ಇವಾಗ ರುಬ್ಕೊಂತಾ ಇದ್ದೀನಿ. ಇದು ತುಂಬಾನೇ ತೆಳ್ಳಗಾಗದ್ ಬೇಡ, ಸ್ವಲ್ಪ ಗಟ್ಟಿಯಾಗಿ ಇರ್ಲಿ. ನೀವು ನೋಡ್ಕೊಂಡು ಮಾಡ್ಕೊಳ್ಳಿ ಇದನ್ನ. ಈ ತರ ಪೇಸ್ಟ್ ಆದ್ರೆ ಸಾಕು, ನೋಡ್ತಾ ಇರ್ಬೋದು. ಇವಾಗ ನಾನು ಅದನ್ನ ಪೇಸ್ಟ್ ನ ಒಂದು ಪ್ಲೇಟಿಗೆ ಹಾಕೊಂಡ್ಬಿಟ್ಟು ಅದಕ್ಕೆ ಎರಡು ಸ್ಪೂನ್ ಆಗಷ್ಟು ಕಾರ್ನ್ ಫ್ಲೋರ್ನ ಯೂಸ್ ಮಾಡ್ಕೊಂಡಿದ್ದೀನಿ. ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಳ್ಳೋಣ ಇವಾಗ ಇದಕ್ಕೇನೆ. ಫ್ರೆಂಡ್ಸ್, ತುಂಬಾನೇ ಟೇಸ್ಟಿ ಆಗಿರುತ್ತೆ, ನಾಟಿ ಸ್ಟೈಲ್ ಅಲ್ಲಿ ಇರುತ್ತೆ ಅಂತಾನೆ ಹೇಳ್ಬೋದು. ಮಾಡಿ ನೋಡಿ ಒಂದ್ಸರಿ, ನಿಮಗೇನೆ ಗೊತ್ತಾಗುತ್ತೆ. ಈಗ ಎರಡು ಸ್ಪೂನು ಎಣ್ಣೆನ ಹಾಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇದು ಚೆನ್ನಾಗಿ ಮಸಾಲ ಎಲ್ಲ ಹಿಡಿಬೇಕು ಅಂತಂದ್ರೆ ಎಲ್ಲದಕ್ಕೂ ನೀವು ಅಪ್ಲೈ ಮಾಡ್ಬಿಟ್ಟು ಒಂದ್ ಅರ್ಧ ಗಂಟೆಯಿಂದ ಮುಕ್ಕಾಲ್ ಗಂಟೆ ನೀವು ಫ್ರಿಡ್ಜ್ ಅಲ್ಲಿ ಇಟ್ಬಿಟ್ಟು ಅದಾದ್ಮೇಲೆ ನೀವು ಹಾಕೊಂಡ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಅದಾದ್ಮೇಲೆ ಬೇಯಿಸ್ಕೊಂಡ್ರೆ. ಇವಾಗ ಒಂದೊಂದೇ ನಾನು ಎಲ್ಲದಕ್ಕೂ ಈ ತರ ಅಪ್ಲೈ ಮಾಡ್ಕೊಂಡು ನಾನು ಇಟ್ಕೊಂತೀನಿ. ತುಂಬಾನೇ ತೆಳ್ಳಗೂ ಆಗಿಲ್ಲ, ತುಂಬಾನೇ ಗಟ್ಟಿಗೂ ಇಲ್ಲ. ನೋಡ್ತಾ ಇರ್ಬೋದು ನೀವಾಗ, ನಿಮಗ್ ಗೊತ್ತಾಗುತ್ತೆ. ತುಂಬಾನೇ ಟೇಸ್ಟಿಯಾಗಿ ಬರುತ್ತೆ ಮತ್ತೆ ನಾಟಿ ಸ್ಟೈಲ್ ಆಗಿರುತ್ತೆ ಫ್ರೆಂಡ್ಸ್, ತುಂಬಾನೇ ಚೆನ್ನಾಗಿರುತ್ತೆ. ಮಾಡಿ ನೋಡಿ ಒಂದ್ಸರಿ ನೀವು ಕೂಡ, ನೀವೇನೆ ಹೇಳ್ತೀರಾ ತುಂಬಾನೇ ಚೆನ್ನಾಗ್ ಬಂದಿತ್ತು ಅಂತ. ಪ್ರತಿಯೊಂದಕ್ಕೂ ಹೀಗೆ ನಾವು ಅಪ್ಲೈ ಮಾಡಿ ಇಟ್ಕೊಳ್ಳೋಣ.
ಎಲ್ಲಾ ಪೀಸಸ್ಸಿಗೂ ಹೀಗೆ ಖಾರನ ಅಪ್ಲೈ ಮಾಡಿ ಆದ್ಮೇಲೆ ನಾನು ಒಂದ್ ಅರ್ಧ ಗಂಟೆ ಇದನ್ನ ಫ್ರಿಡ್ಜ್ ಅಲ್ಲಿ ಎತ್ತಿಟ್ಕೊಂಡು ಅದಾದ್ಮೇಲೆ ತಕೊಂಡಿದೀನಿ. ನೋಡ್ತಾ ಇರ್ಬೋದು ನೀವು, ಇವಾಗ ಕಲರು ಚಿಕ್ಕ ಕೂಡ ಚೇಂಜ್ ಆಗಿರುತ್ತೆ ಫ್ರಿಡ್ಜ್ ಅಲ್ಲಿ ಎತ್ತಿಟ್ಕೊಂಡಾದ್ಮೇಲೆ. ಇವಾಗ ಪಕ್ಕದಲ್ಲೇ ಒಂದು ಬಾಣ್ಲಿನ ಇಟ್ಕೊಂಡು, ಕಡಾಯಿನ ಇಟ್ಕೊಂಡು ನಾನು ಒಂದ್ ನಾಲ್ಕೈದು ಸ್ಪೂನ್ ಆಗಷ್ಟು ಎಣ್ಣೆನ ಹಾಕೊಂತಾ ಇದ್ದೀನಿ. ತುಂಬಾನೇ ಚೆನ್ನಾಗಿ ಬೇಯಿಸ್ಕೊಬೇಕು ಇದನ್ನ ನಿಧಾನಕ್ಕೆ. ತುಂಬಾನೇ ಟೈಮ್ ಹಿಡಿಯುತ್ತೆ, ಆದ್ರೆ ತುಂಬಾನೇ ಟೇಸ್ಟ್ ಚೆನ್ನಾಗಿರುತ್ತೆ ಅಂತಾನೆ ಹೇಳ್ಬೋದು. ಇವಾಗ ನಾನು ಒಂದೊಂದೇ ಆಗಿ ಬೇಯಿಸ್ಕೊಂತಾ ಇದ್ದೀನಿ. ಒಂದು ಸರಿ ಚಿಕ್ಕ ಪೀಸ್ ಆದ್ರೆ ನೀವು ಎರಡ್ ಸರಿ ಹಾಕೊಬೋದು. ಇದು ಸ್ವಲ್ಪ ದೊಡ್ಡದೇ ಇದೆ, ಸ್ವಲ್ಪ ನಂದು ಬಾಣ್ಲಿ ಕೂಡ ದೊಡ್ಡದೇ ಇರೋದ್ರಿಂದ ನಾನು ಎರಡ್ ಪೀಸ್ನ ಹಾಕೊಂಡು ನಾನು ಬೇಯಿಸ್ಕೊಂತಾ ಇದ್ದೀನಿ. ತುಂಬಾ ಉರಿ ಕೊಟ್ಟು ಬೇಯಿಸ್ಕೊಳ್ಳೋದು ಬೇಡ, ಮೊದ್ಲೇನೆ ಕಪ್ಪಗಾಗ್ಬಿಡುತ್ತೆ. ಸ್ವಲ್ಪ ಮೀಡಿಯಂ ಫ್ಲೇಮ್ ಅಲ್ಲೇ ಬೇಯಿಸ್ಕೊಳ್ಳೋಣ. ಫಿಶು ಬೇಗನೆ ಬೆಂದೋಗ್ಬಿಡುತ್ತೆ, ಅದೇನ್ ಜಾಸ್ತಿ ಟೈಮ್ ತಗೊಳಲ್ಲ ಫಿಶ್ ಬೇಯಕ್ಕೆ, ಅದು ಚಿಕನ್ ಮಟನ್ ತರ ಅಲ್ಲ. ಹೀಗೆ ನಾವು ನಿಧಾನಕ್ಕೆ ಅದನ್ನ ಟರ್ನ್ ಟರ್ನ್ ಮಾಡ್ಬಿಟ್ಟು ಆ ಕಡೆ ಈ ಕಡೆ ಎರಡು ಕಡೆ ನೀಟಾಗಿ ಬೇಯಿಸ್ಕೊಳ್ಳೋಣ. ಈ ತರ ಫಿಶು ಹೋಟೆಲ್ಗಳಲ್ಲೂ ಕೂಡ ಸಿಗುತ್ತೆ, ಅದೇ ತರ ಟೇಸ್ಟ್ ಇರುತ್ತೆ. ನೀವು ಕೂಡ ಒಂದ್ಸರಿ ಮನೇಲಿ ಮಾಡಿ ನೋಡಿ, ನಿಮಗೇನೆ ಗೊತ್ತಾಗುತ್ತೆ. ನಾನು ಇದನ್ನ ಪ್ರತಿಯೊಂದನ್ನು ಆ ಕಡೆ ಈ ಕಡೆ ಹಾಕಿ ನೀಟಾಗಿ ಬೇಯಿಸ್ಕೊಂಡಿದೀನಿ. ತುಂಬಾನೇ ಕಲರ್ ಕೂಡ ಚೇಂಜ್ ಆಗಿದೆ. ಗ್ರೀನ್ ಕಲರ್ ಮಸಾಲ ಇದ್ರೂ ಕೂಡ ಅದು ನೋಡಿ ಬೇಯ್ತಾ ಇರೋದ್ರಿಂದ ಕಲರ್ ಚೇಂಜ್ ಆಗ್ತಾ ಬರ್ತಾ ಇದೆ. ಇದೇ ತರ ನಾನು ಎಲ್ಲಾನು ಬೇಯಿಸ್ಕೊಂಡು ಇಟ್ಕೊಂತಾ ಇದ್ದೀನಿ. ನಿಮಗೇನಾದ್ರು ನನ್ನ ವಿಡಿಯೋಸ್ ಎಲ್ಲ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದ್ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಿಮ್ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಇವಾಗ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಲರ್ ಚೇಂಜ್ ಆಗಿದೆ ಅಂತ. ಇವಾಗ ಫಿಶ್ ತವಾ ಫ್ರೈ ರೆಡಿ ಆಗಿದೆ. ತುಂಬಾನೇ ಟೇಸ್ಟಿ ಆಗಿರುತ್ತೆ ಫ್ರೆಂಡ್ಸ್, ನೀವು ಕೂಡ ಒಂದ್ಸರಿ ಮಾಡಿ ನೋಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you so much. Thanks for watching. Bye bye.